ಹೌದು, ಇವತ್ತು ತುಂಬ ತುಂಬ ಖುಷಿ. ಯಾಕಂದರೆ ಇವತ್ತು ನಮ್ಮ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿ ನಾವು ಒಂದು ಸ್ಕೂಲಲ್ಲಿ ಒಂದು ರೂಮ್ ತಗೊಂಡು ಅಲ್ಲಿ ನಮ್ಮ ಕಾರ್ಯನಿರ್ವಹಣವನ್ನು ಮಾಡ್ತಾ ಇದ್ದೀವಿ. ಇವತ್ತು ಹೊಸದಾಗಿ ನಮಗೆ ಒಂದು ಪಂಚಾಯತಿ ಅಂತ ಹೊಸ ಕಟ್ಟಡವನ್ನು ಕಟ್ಟಿದ್ದೀವಿ. ಅದಕ್ಕೆ ಎಲ್ಲಕ್ಕಿಂತ ಮೊದಲನೇ ನಾನು ನಮ್ಮ MLA N Srinivas ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಅವರಿಂದ ನಮಗೆ ಇವತ್ತು ಸಹಕಾರದಿಂದ ಇವತ್ತು ಹೊಸ ಪಂಚಾಯತಿ ಆಗಿದೆ. ಎರಡನೇದು ನಮ್ಮ ಚನ್ನರಂಗೇಗೌಡರು ಇದೆ ಕನಗೋಳಿ ಗ್ರಾಮದಲ್ಲಿ ಇರೋದವರು, ಅವರು ಕುಟುಂಬದವರು ಇವತ್ತು ಈ ಪಂಚಾಯತಿಗೆ ಜಾಗವನ್ನು ದಾನವನ್ನು ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದ ಹೇಳ್ತೀನಿ, ಅವ್ರ ಕುಟುಂಬದವ್ರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ಅವ್ರಿಗೂ ಆ ದೇವರು ಆಯುಷ್ಯ ಆರಾಮ್ ಕೊಳ್ಳಿ ಅಂತಲೂ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ಯಾಕಂದರೆ ಇವತ್ತು ಒಂದು ಕುಂಟೆ ತಗೊಬೇಕು ಅಂದ್ರೆ ನಾವು ಒಂದು ಕೋಟಿಗಟ್ಟಲೆ ಇವತ್ತು ಜಾಗ ನಾವು ದುಡ್ಡು ಕೊಡಬೇಕಾಗ್ತದೆ. ಅದರಲ್ಲಿ ಅವರು ದೊಡ್ಡ ಮನಸ್ಸು ಮಾಡಿ ಇವತ್ತು ಜಾಗ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಉಷಾ ನಾರಾಯಣ ಸ್ವಾಮಿ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಶಿವಣ್ಣ ಅವರು, ನಾವು ಎಲ್ಲ ಸದಸ್ಯರೆಲ್ಲ ಸೇರಿ ಇವತ್ತು ನಮ್ಮ MLA ಸಹಕಾರದಿಂದ ಹೊಸ ಕಟ್ಟಡವನ್ನು ಕಟ್ಟಿ ಇವತ್ತು ಉದ್ಘಾಟನೆ ಸಮಾರಂಭ ಮಾಡಿಕೊಂಡು ಮುಂದೆ ಜನಗೋಸ್ಕರ ನಾವು ಒಂದು ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀವಿ. ಆ ದೇವ್ರು ನಮಗೆಲ್ಲ ಶಕ್ತಿ ಕೊಡಲಿ ಆ ಜನಗಳನ್ನ ಸೇವೆ ಮಾಡೋಕ್ಕೆ. ನಾನು ಹೇಳ್ದಲ್ಲ ನಿಮಗೆ, ನಮ್ಮ ಉಷಾ ನಾರಾಯಣ ಸ್ವಾಮಿ ಅವರು, ಅವ್ರ ಯಜಮಾನರು ಆಗಲಿ, ನಮ್ಮ ಮೆಂಬರ್ಸ್ ಮಾರೇಗೌಡರಾಗಲಿ, ಮತ್ತು ಸದಸ್ಯರುಗಳಾಗಲಿ, night and day, night and day ಕೆಲಸ ಮಾಡಿ. ಯಾಕಂದರೆ ಇನ್ನು ಎಲೆಕ್ಷನ್ 2-3 ತಿಂಗಳೈತೆ, ಮತ್ತೆ ಮಾಡೋಕ್ಕಾಗಲ್ಲ. ಅದು ಮುಂಚೆ ಹೆಂಗನ ಮಾಡಿ ನಾವು ಕಷ್ಟ ಬಿದ್ದು ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿ ಇವತ್ತು ಕಟ್ಟಡವನ್ನು ಕಟ್ಟಿ ಉದ್ಘಾಟನೆ ಮಾಡಿ ತುಂಬ ಖುಷಿ ಆಗ್ತಾಯಿದೆ. ನಾನು ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ, ಈಗ ಹಾಲಿ ಗ್ರಾಮ ಪಂಚಾಯತ್ ಸದಸ್ಯ ಸಲೀಂ ಪಾಷಾ.